ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ನಿನ್ನೆ 2 ಗಂಟೆಗಳ ಕಾಲ ಬಿಟ್ಟಿದ್ರು. ಆದರೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಲಿ, ಹೊಸ ಅರ್ಜಿ ಆಗಿರಲಿ, ಯಾವಾಗ ಬಿಡಬಹುದು? ಸ್ನೇಹಿತರೆ, ಮೊದಲನೇದಾಗಿ ಹೋದ ತಿಂಗಳು ನವೆಂಬರ್ ತಿಂಗಳಲ್ಲಿ 29, 30ನೇ ತಾರೀಕು ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತು 3ನೇ ತಾರೀಕು ರೇಷನ್ ಕಾರ್ಡು ಹೊಸದಾಗಿ ಯಾರೆಲ್ಲ ಅಪ್ಲೈ ಮಾಡ್ಬೋದಾಗಿತ್ತು ಅಂಥವ್ರಿಗೆಲ್ಲ ಒಂದು ಗುಡ್ ನ್ಯೂಸನ್ನು ಕೊಟ್ಟು, ಆನಂತರ ಆ ದಿನಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಲಿ, ರೇಷನ್ ಕಾರ್ಡ್ ಹೊಸ ಅರ್ಜಿ ಆಗಿರಲಿ, ಯಾವುದನ್ನು ಸಹ ಬಿಟ್ಟಿರಲಿಲ್ಲ. ಯಾಕೆ ಅಂದರೆ ಸರ್ವರ್ ಇಶ್ಯೂ ಇರೋದ್ರಿಂದ ಬಿಟ್ಟಿಲ್ಲ ಅಂತ ಇನ್ಫಾರ್ಮ್ ಮಾಡಿದರು. ಆದರೆ ನಿನ್ನೆ ಮಾತ್ರ 2 ಗಂಟೆಗಳ ಕಾಲ ಬಿಟ್ಟಿದ್ರು. ಬಟ್ ಆದರೂ ಯಾವುದು ಸಹ ಸರ್ವರ್ ವರ್ಕ್ ಆಗಲಿಲ್ಲ, ಒಬ್ಬರದು ಸಹ ಅಪ್ಲಿಕೇಶನ್ ಸಬ್ಮಿಟ್ ಆಗಲಿಲ್ಲ. ಸೊ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ದಯವಿಟ್ಟು ನಮ್ಮ ವಿಡಿಯೋಗೆ ಯಾರಾದರೂ ಲೈಕ್ ಮಾಡಿದ್ರೆ ಕೂಡಲೇ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ರಿಕಮೆಂಡ್ ಮಾಡುತ್ತೆ ಹೊಸೊಬ್ಬರಿಗೆ, ಅರ್ಥ ಆಯ್ತಾ? ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸರ್, ಎಷ್ಟೋ ಜನ ಕಮೆಂಟ್ ಅನ್ನ ಮಾಡ್ತಾ ಇದ್ರಿ, ಸರ್ ಇದು ಹೊಸದಾಗಿ ರೇಷನ್ ಕಾರ್ಡ್ ಬಿಟ್ಟಿಲ್ಲ, ತಿದ್ದುಪಡಿನೂ ಸಹ ಬಿಟ್ಟಿಲ್ಲ ಅಂತ. ಎಷ್ಟೋ ಕೇಳಿ ವಿಚಾರಿಸಿದ್ದೀವಿ, ಬಟ್ ಆದರೂ ಬಿಟ್ಟಿಲ್ಲ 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 ಅಂತ ಎಷ್ಟೋ ಜನ ಕೇಳ್ತಾ ಇದ್ರು. ಸರ್, ಆ ಥರ ಏನೂ ಇಲ್ಲ, ಬಿಟ್ಟಿದ್ರು. ಬಟ್ ಆದರೆ ಆಹಾರ ವೆಬ್ಸೈಟ್ ಏನಿದೆ, ಆಹಾರ ಇಲಾಖೆಯ ಒಂದು ವೆಬ್ಸೈಟ್, ಅದರಲ್ಲಿ ಲಿಂಕ್ಗಳು ಶೋ ಆಗ್ತಿಲ್ಲ, ಅರ್ಥ ಆಯ್ತಾ? ಅದರಲ್ಲಿ ಹೈಡ್ ಮಾಡಿದ್ದಾರೆ. ಅದರಿಂದ ಎಷ್ಟೋ ಜನ ಸೈಬರ್ ಅವ್ರಿಗೆ ಆ ಒಂದು ರೇಷನ್ ಕಾರ್ಡ್ ತಿದ್ದುಪಡಿ ಆಗಲಿ, ಹೊಸ ಅರ್ಜಿ ಆಗಲಿ ಬಿಟ್ಟರೆ ಇಮ್ಮಿಡಿಯೇಟ್ಲಿ ಅವ್ರಿಗೆ ಗೊತ್ತಾಗೋದಿಲ್ಲ. ಇದು ಒಂದು ಪ್ರಾಬ್ಲಮ್ ಅಂತ ಹೇಳ್ಬಹುದು. ಅದೇ ರೀತಿ ಏನಾದರೂ ಗ್ರಾಮವನ್ನು ಕರ್ನಾಟಕವನ್ನಲ್ಲಿ ಮಾತ್ರ ಶೋ ಆಗುತ್ತೆ, ಅರ್ಥ ಆಯ್ತಾ? ಬಟ್ ಆದರೂ ಅಲ್ಲೂ ಸರ್ವರ್ ಬ್ಯುಸಿನೇ, ಪಬ್ಲಿಕ್ ಲಾಗಿನಲ್ಲೂ ಸಿಕ್ಕಾಪಟ್ಟೆ ಸರ್ವರ್ ಇಶ್ಯೂ ಇರ್ತದೆ, ಅರ್ಥ ಆಯ್ತಾ? ಅದು ಸಪ್ರೇಟ್ ಇದು ಸಪ್ರೇಟ್ ಅಂತ ಏನು ಬೇರೆ ಮಾಡೋದಕ್ಕೆ ಆಗಲ್ಲ. ಆ ಥರ ಒಂದು ಮಟ್ಟಿಗೆ ಒಂದು ಸರ್ವರ್ ಇಶ್ಯೂ ಇತ್ತು ನೆನ್ನೆ, ಅರ್ಥ ಆಯ್ತಾ? ಒಂದು ಅಪ್ಲಿಕೇಶನ್ ಸಹ ಸಬ್ಮಿಟ್ ಆಗಿಲ್ಲ, ಎಲ್ಲ ಕೆಲಸಗಳು ಅರ್ಧಂಬರ್ಧ ಕೆಲಸಗಳಾಗಿ ಪೆಂಡಿಂಗ್ ಆಗಿದೆ, ಅರ್ಥ ಆಯ್ತಾ? ಯಾವುದೋ ಅಪ್ಲಿಕೇಶನ್ಗಳು ಸಬ್ಮಿಟ್ ಆಗಿಲ್ಲ. ಇದು ಒಂದು ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರಲಿ, ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಳೋದಕ್ಕೆ ಯಾವಾಗ ಬಿಡಬಹುದು, ಇದ್ರ ಬಗ್ಗೆ ಪ್ರತಿಯೊಬ್ಬರು ಸಹ ಇದಕ್ಕೂ ಸಹ ಕಮೆಂಟನ್ನು ಮಾಡಿದರೆ. ಬಟ್ ಆದರೆ ಯಾವಾಗ ಬಿಡ್ತಾರೆ ಅಂತ ನಮಗೂ ಸಹ ಗೊತ್ತಿರೋದಿಲ್ಲ. ಅಕಸ್ಮಾತ್ ಅವ್ರು ನಮ್ಗೆ ತಿಳಿಸ್ಕೊಟ್ರು ಸಹ ಅವತ್ತು ಬೆಳಿಗ್ಗೆ ಬಿಡ್ತಾರೆ ರೇಷನ್ ಕಾರ್ಡ್ ತಿದ್ದುಪಡಿ ಆಗಲಿ, ಹೊಸ ಅರ್ಜಿ ಆಗಲಿ, ಅವತ್ತು ಹಿಂದಿನ ದಿನ ಅಥವಾ ಒಂದೆರಡು ದಿನದ ಮುಂಚೆ ತಿಳಿಸ್ಕೊಡ್ತಾರೆ ಅಷ್ಟೇ, ನಮಗೆ ನೋಟಿಸನ್ನು ಕಳಿಸ್ಕೊಡ್ತಾರೆ. ಬಟ್ ಆದ್ರೆ ನೆಕ್ಸ್ಟು ಬಿಟ್ಟಿದ ತಕ್ಷಣ ವರ್ಕ್ ಆಗುತ್ತೋ ಇಲ್ವೋ ಅಂತ ನಮಗೂ ಸಹ ಗೊತ್ತಿರೋದಿಲ್ಲ. ಆ ಟೈಮ್ನಲ್ಲಿ ಏನಾಗುತ್ತೆ ಅಂದರೆ ಈ ಸಿಕ್ಕಾಪಟ್ಟೆ ಸರ್ವರ್ ಪ್ರಾಬ್ಲಮ್ಗಳಿರ್ತವೆ, ಏನೋ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗೋದಿಲ್ಲ. ಇದೇ ಪ್ರಾಬ್ಲಮ್ಗಳು ಇದೇ ಪ್ರಾಬ್ಲಮ್ಗಳು, ಒಂದಲ್ಲ ಎರಡಲ್ಲ, ಇದೇ ಪ್ರಾಬ್ಲಮ್, ಅರ್ಥ ಆಯ್ತಾ? ಏನೋ ಮಾಡೋದಕ್ಕಾಗೋದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಏನಾದರೂ ಅರ್ಜಿನ ಹಾಕಿಸ್ಕೊಳ್ಬೇಕು ಹೊಸದಾಗಿ ಅಥವಾ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಂದರೆ ನಾನು ಹೇಳಿದ್ದೀನಲ್ಲ ಡಾಕ್ಯುಮೆಂಟ್ಸ್ಗಳು, ರೇಷನ್ ಕಾರ್ಡ್ ಆಗಿರಬಹುದು, ಆಧಾರ್ ಕಾರ್ಡ್ ಆಗಿರಬಹುದು ಅಥವಾ ಅಡ್ರೆಸ್ ಏನಾದ್ರು ತಿದ್ದುಪಡಿ ಏನಾದ್ರು ಮಾಡಿಸ್ಕೊಳ್ತಾ ಇದ್ದರೆ, ನೀವು ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ ಕ್ಯಾಸ್ಟು, ಇನ್ಕಮು, ಆಧಾರ್ ಕಾರ್ಡು ಈ ಮೂರು ರನ್ನಿಂಗಲ್ಲಿರಬೇಕು. ಆಧಾರ್ ಕಾರ್ಡ್ಗೆ ಫೋನ್ ನಂಬರು ಸಹ ಲಿಂಕ್ ಆಗಿರಬೇಕಾಗುತ್ತೆ. ಅದೇ ರೀತಿ ನೆಕ್ಸ್ಟು ಏನಾದರೂ ಮಕ್ಕಳನ್ನು ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂದರೆ 6 ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು, ಅದಕ್ಕೆ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರು ಸಹ ಕಂಪಲ್ಸರಿಯಾಗಿ ಇರಲೇಬೇಕು. ಅದೇ ರೀತಿ ನೆಕ್ಸ್ಟು ಏನಾದರೂ ಡಿಲೀಟ್ ಮಾಡಿಸ್ಬೇಕು ಅಂದರೆ ಅವ್ರದ್ದು ಡೆತ್ ಆಗಿರೋ ಡೆತ್ ಸರ್ಟಿಫಿಕೇಟ್ ಇರಬೇಕು. ಇಲ್ಲ ಅಂದರೆ ಮದುವೆಯಾಗಿ ಗಂಡನ ಮನೆಗೆ ಹೋಗಿದ್ರೆ ಆಟೋಮೆಟಿಕ್ಕಾಗಿ ಡಿಲೀಟ್ ಮಾಡಿದ್ರೆ ಡಿಲೀಟ್ ಆಯ್ತದೆ, ಏನು ಸಮಸ್ಯೆ ಆಗೋದಿಲ್ಲ. ಆನಂತರ ಅಡ್ರೆಸ್ಸು, ಫೋಟೋ, ಸೊಸೈಟಿ ಅಡ್ರೆಸ್ಸು, ಆನಂತರ ಆ ಒಂದು ಡೇಟ್ ಆಫ್ ಬರ್ತು, ವಯಸ್ಸು, ವಿಳಾಸ, ಗಂಡನ ಹೆಸರು ಎಲ್ಲ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಮೇಯ್ನಾಗಿ ಆಧಾರ್ ಕಾರ್ಡಲ್ಲಿ ಎಲ್ಲ ಕರೆಕ್ಷನ್ಸ್ ಮಾಡ್ಕೊಳ್ಳಿ. ಆಧಾರ್ ಕಾರ್ಡಲ್ಲಿ ಎಲ್ಲ ಪ್ರತಿಯೊಂದೂ ಸಹ ಒಂದು ಚೇಂಜಸನ್ನು ಮಾಡ್ಕೊಳ್ಳಿ ಏನಾದರೂ ತಪ್ಪಿದರೆ. ಆನಂತರ ತಿದ್ದುಪಡಿಗೆ ಬಿಟ್ಟಿದ ತಕ್ಷಣ ಒಂದು eKYCಯನ್ನು ಅಪ್ಡೇಟ್ ಮಾಡಿದ್ರೆ, ಅಂದರೆ ಅಪ್ಡೇಟ್ ಅಂತ ಇರ್ತದೆ, ಬಯೋಮೆಟ್ರಿಕ್ ಕೊಟ್ಟು ಅಪ್ಡೇಟ್ ಮಾಡಿದ್ರೆ ಕೂಡಲೇ ಆಧಾರ್ ಕಾರ್ಡಲ್ಲಿ ಏನಿದೆಯೋ, ವಯಸ್ಸಾಗಿರಬಹುದು ಅಥವಾ ಇನ್ನೇನಾದರೂ ಇರಲಿ, ವಯಸ್ಸು, ಫೋಟೋ, ಒಂದು ಅಡ್ರೆಸ್ಸು, ವಿಳಾಸ, ಗಂಡನ ಹೆಸರು, ತಂದೆ ಹೆಸರು ಏನಾದರೂ ಇರಲಿ, ಕೂಡಲೇ ಅಪ್ಡೇಟ್ ಆಗುತ್ತೆ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಯಾರೆಲ್ಲ ಹೊಸದಾಗಿ ಅರ್ಜಿಯನ್ನು ಹಾಕಿಸ್ಕೊಳ್ಬೇಕು ಅಂಥವ್ರಿಗೆಲ್ಲ ಒಂದು ಸಜೆಸ್ಟ್ ಏನು ಮಾಡ್ತೀನಿ ಅಂದರೆ, ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿಪೇರ್ ಆಗಿ ಇಟ್ಕೊಂಡಿರಿ. ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವಾಗ ಬಿಡ್ತಾರೆ, ಎಲ್ಲಿ ಬಿಡ್ತಾರೆ, ಹೆಂಗೆ ಹೆಂಗೆ ಬಿಡ್ತಾರೆ ಅಂತಲೇ ಗೊತ್ತಾಗೋದಿಲ್ಲ. ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಈಗಿನ ಸರ್ಕಾರ ಇರೋದು ಆ ಥರ ಅಂತಲೇ ಹೇಳ್ಬೋದು. ಅರ್ಥ ಆಯ್ತಾ? ಡಾಕ್ಯುಮೆಂಟ್ಸ್ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ನೀವು ಬಿಟ್ಟಿದ ತಕ್ಷಣ ಕೂಡಲೇ ಅರ್ಜಿಯನ್ನು ಹಾಕಿಸ್ಕೊಳ್ಬೋದು. ಯಾವುದೇ ರೀತಿ ತೊಂದರೆಗಳು, ಸಮಸ್ಯೆಗಳು ಆಗೋದಿಲ್ಲ. ಜಾಸ್ತಿ ಸರ್ವರ್ ಇಶ್ಯೂ ಇರ್ತದೆ, ಬಟ್ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಸೈಬರ್ಗೆ ವಿಸಿಟ್ ಮಾಡಿ ಒಂದು ಸೆಟ್ ಜೆರಾಕ್ಸನ್ನು ಮಾಡಿಕೊಟ್ರೆ ಅವರಿಗೆ ಬಿಟ್ಟಿದ ತಕ್ಷಣ ಕೂಡಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು OTP ಮೂಲಕನಾದರೂ ಮಾಡಿಕೊಡ್ತಾರೆ. ಅರ್ಥ ಆಯ್ತಾ? ಇಷ್ಟನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಕ್ಲೋಸ್ ಮಾಡೋಣ.